ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಮಾತಾಡೋಕೆ ಹೊರಟಿರುವ ವಿಷಯ ಇದೆಯಲ್ಲ, ಇದು ಪಾಕಿಸ್ತಾನದ ನಿದ್ದೆಗೆಡಿಸಿದೆ. ಪಾಕಿಸ್ತಾನದ ಅಡಿಪಾಯವನ್ನೇ ಅಲುಗಾಡಿಸುವಂತಹ ಒಂದು ದೊಡ್ಡ ಬೆಳವಣಿಗೆ ನಡೀತಾಗಿದೆ. ಎಲ್ಲಿ ಅಂತೀರಾ? ಅದೇ ಪಾಕ್ ಆಕ್ರಮಿತ ಕಾಶ್ಮೀರ ಅಂದ್ರೆ ಪಿಒಕೆಯಲ್ಲಿ. ಕಳೆದ ಎಪ್ಪತ್ತು ವರ್ಷಗಳಿಂದ ಮುಗಿಲು ಮುಟ್ಟಿದ್ದ ಆಕ್ರೋಶ, ಅನ್ಯಾಯದ ವಿರುದ್ಧದ ಸಿಟ್ಟು ಈಗ ಒಂದೇ ಸಮನೆ ಸ್ಫೋಟಗೊಂಡಿದೆ. ಸಾವಿರಾರು, ಹೌದು, ಹತ್ತಾರು ಸಾವಿರ ಜನ ಬೀದಿಗಿಳಿದು ಸಾಕು ನಿಲ್ಸಿ ನಿಮ್ಮ ನಾಟಕ ಅಂತ ಪಾಕಿಸ್ತಾನದ ಸರ್ಕಾರಕ್ಕೆ, ಪ್ರಧಾನಿ ಶಹಬಾಜ್ ಶರೀಫ್ಗೆ ನೇರವಾಗಿ ಸವಾಲನ್ನ ಹಾಕ್ತಿದ್ದಾರೆ. ಪಾಕಿಸ್ತಾನ ನಿಜಕ್ಕೂ ಕಂಗಾಲಾಗಿದೆ. ಆ ದೇಶದ ಕೈಯಿಂದ ಪಿಒಕೆ ಜಾರಿ ಹೋಗುವ ಎಲ್ಲ ಲಕ್ಷಣಗಳು ಕಾಣಿಸ್ತಾಗಿವೆ. ಏನಿದು ಪ್ರತಿಭಟನೆ? ಯಾಕೆ ಈ ಜನ ಇಷ್ಟೊಂದು ರೊಚ್ಚಿಗೆದ್ದಿದ್ದಾರೆ? ಪಾಕಿಸ್ತಾನ ಸರ್ಕಾರ ಇದಕ್ಕೆ ಹೇಗೆ ಪ್ರತಿಕ್ರಿಯಿಸಿದೆ? ಇದರ ಹಿಂದೆ ಇರೋ ಅಸಲಿ ಕಥೆಯಾದ್ರೂ ಏನು ಮತ್ತು ಇದರಿಂದ ಭಾರತಕ್ಕೆ ಆಗುವ ಲಾಭಗಳೇನು? ಎಲ್ಲವನ್ನ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ಲೈಕನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ನಾವು ಪಿಒಕೆ ಅಂದ್ರೆ ಏನು ಅಂತ ಸಿಂಪಲ್ ಆಗಿ ಹೇಳ್ತೀವಿ. ನಾವು ಪಾಕ್ ಆಕ್ರಮಿತ ಕಾಶ್ಮೀರ ಅಂತ ಏನು ಕರಿತೀವೋ ಅದನ್ನೇ ಪಾಕಿಸ್ತಾನ ಎರಡು ಭಾಗಗಳಾಗಿ ವಿಂಗಡಿಸಿದೆ. ಒಂದು ಪಾಕಿಸ್ತಾನಿಗಳು ಆಜಾದ್ ಕಾಶ್ಮೀರ್ ಅಂತ ಕರೆಯುವ ಮುಜಫರಾಬಾದ್, ಮೀರ್ಪುರ್, ಕೋಟ್ಲಿ ಜಿಲ್ಲೆಗಳಿರುವಂತಹ ಪ್ರದೇಶ. ಇನ್ನೊಂದು ಮೇಲ್ಗಡೆ ಇರುವ ಗಿಲ್ಗಿಟ್ ಬಲ್ತಿಸ್ತಾನ್. ಹೆಸರಿಗೆ ಮಾತ್ರ ಇದು ಆಜಾದ್ ಅಂದ್ರೆ ಸ್ವತಂತ್ರ ಕಾಶ್ಮೀರ. ಪಾಕಿಸ್ತಾನ ಜಗತ್ತಿಗೆಲ್ಲ ನೋಡಿ, ಇಲ್ಲಿಯ ಜನ ತಮ್ಮ ಸರ್ಕಾರವನ್ನ ತಾವೇ ನಡೆಸ್ತಾರೆ, ನಾವೇನು ಹಸ್ತಕ್ಷೇಪ ಮಾಡಲ್ಲ ಅಂತ ಬಿಂಬಿಸುತ್ತೆ. ಆದ್ರೆ ಇದು ಪಕ್ಕಾ ಸುಳ್ಳು. ಇಲ್ಲಿನ ರಾಜಕೀಯ, ಭದ್ರತೆ, ಆರ್ಥಿಕತೆ ಪ್ರತಿಯೊಂದು ನಿರ್ಧಾರವನ್ನ ತೆಗೆದುಕೊಳ್ಳೋದು ಇಸ್ಲಾಮಾಬಾದ್ನಲ್ಲಿ ಕೂತ ಪಾಕಿಸ್ತಾನ ಸರ್ಕಾರ ಮತ್ತು ರಾವಲ್ಪಿಂಡಿಯಲ್ಲಿ ಕೂತ ಪಾಕಿಸ್ತಾನದ ಸೇನೆ. ಹೆಸರಿಗೆ ಮಾತ್ರ ಇಲ್ಲಿ ಒಂದು ಸರ್ಕಾರ, ಒಂದು ಅಸೆಂಬ್ಲಿಗಿದೆ. ಆದ್ರೆ ಅದರ ರಿಮೋಟ್ ಕಂಟ್ರೋಲ್ ಸಂಪೂರ್ಣವಾಗಿ ಪಾಕಿಸ್ತಾನದ ಕೈಯಲ್ಲೇ ಇದೆ. ಕಳೆದ ಎಷ್ಟೋ ದಶಕಗಳಿಂದ ಇಲ್ಲಿನ ಜನರ ಗೋಳನ್ನ ಕೇಳುವವರೇ ಇರಲಿಲ್ಲ. ಅಭಿವೃದ್ಧಿ ಅನ್ನೋದು ಶೂನ್ಯವಾಗಿತ್ತು. ಸ್ಥಳೀಯ ಸಂಪನ್ಮೂಲಗಳನ್ನ ಪಾಕಿಸ್ತಾನ ಲೂಟಿ ಮಾಡ್ತಾಗಿತ್ತು ಮತ್ತು ಜನರಿಗೆ ಸಿಗಬೇಕಾದ ಮೂಲಭೂತ ಹಕ್ಕುಗಳನ್ನು ಸಹ ನಿರಾಕರಿಸಲಾಗ್ತಾಗಿತ್ತು. ಇದೆಲ್ಲ ಸೇರಿ ಜನರ ತಾಳ್ಮೆಯ ಕಟ್ಟೆ ಹೊಡೆದು ಹೋಗಿದೆ. ಪಿಒಕೆಯಲ್ಲಿ ಪ್ರತಿಭಟನೆಗಳು ಹೊಸದೇನಲ್ಲ. ಕರೆಂಟ್ ಬಿಲ್ ಜಾಸ್ತಿ ಆಯ್ತು, ಹಿಟ್ಟಿನ ಬೆಲೆ ಏರ್ತು, ರಸ್ತೆ ಸರಿಯಿಲ್ಲ ಅಂತ ಆಗಾಗ ಸಣ್ಣ ಪುಟ್ಟ ಪ್ರತಿಭಟನೆಗಳು ನಡೀತಾನಾಗಿರ್ತವೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೀತಾಗಿರೋ ಈ ಪ್ರತಿಭಟನೆ ಇದೆಯಲ್ಲ, ಇದು ಹಿಂದೆಂದಿಗಿಂತಲೂ ದೊಡ್ಡದು ಮತ್ತು ಸಂಪೂರ್ಣವಾಗಿ ಭಿನ್ನವಾಗಿದೆ. ಈ ಬಾರಿ ಸಾವಿರಾರು ಜನರು ಮುಜಾಫರ್ಬಾದ್, ಮೀರ್ಪುರ್, ಕೋಟ್ಲಿ, ರಾವಲ್ಕೋಟ್ ಹೀಗೆ ಪಿಒಕೆಯ ಪ್ರತಿಯೊಂದು ನಗರ, ಪ್ರತಿಯೊಂದು ಪಟ್ಟಣದಲ್ಲೂ ಕೂಡ ಬೀದಿಗಿಳಿದು ಹೋರಾಟವನ್ನ ಮಾಡ್ತಿದ್ದಾರೆ. ಹವಾಮಿ ಆಕ್ಷನ್ ಕಮಿಟಿ ಅಂದ್ರೆ ಎಸಿಸಿ ಅನ್ನೋ ಸ್ಥಳೀಯ ನಾಗರಿಕ ಗುಂಪುಗಳು ಮತ್ತು ನಾಯಕರ ಒಕ್ಕೂಟ ಈ ಚಳುವಳಿಯ ನೇತೃತ್ವವನ್ನ ವಹಿಸಿದೆ. ಇವರ ತಂತ್ರ ತುಂಬಾನೇ ಸ್ಪಷ್ಟವಾಗಿತ್ತು. ಶಟರ್ ಡೌನ್ ಮತ್ತು ವೀಲ್ ಜಾಮ್ ಸ್ಟ್ರೈಕ್ ಅಂದ್ರೆ ಎಲ್ಲಾ ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡೋದು ಮತ್ತು ಚಕ್ಕಾ ಜಾಮ್ ಮಾಡಿ ಅಂದ್ರೆ ವಾಹನ ಸಂಚಾರವನ್ನ ಸಂಪೂರ್ಣವಾಗಿ ತಡೆದು ಆರ್ಥಿಕ ಚಟುವಟಿಕೆಗಳನ್ನ ಸ್ಥಗಿತಗೊಳಿಸೋದು. ಈ ಶಾಂತಿಯುತ ಪ್ರತಿಭಟನೆ ಹಿಂಸಾರೂಪಕ್ಕೆ ತಿರುಗಿದ್ದೇ ಪಾಕಿಸ್ತಾನ ಸರ್ಕಾರದ ವರ್ತನೆಯಿಂದ.
ತಮ್ಮ ಹಕ್ಕುಗಳಿಗಾಗಿ ಹೋರಾಡ್ತಾಗಿದ್ದ ಜನರ ಮೇಲೆ ಪಾಕಿಸ್ತಾನದ ಪೊಲೀಸ್ ಮತ್ತು ಅರೆಸೇನಾ ಪಡೆಗಳು ಏನು ಮಾಡಿದ್ವು ಗೊತ್ತಾ? ಮನಬಂದಂತೆ ಲಾಠಿ ಚಾರ್ಜನ್ನ ಮಾಡಿ ಅಶ್ರುವಾಯುವನ್ನ ಪ್ರಯೋಗಿಸಿದ್ವು ಮತ್ತು ಕೊನೆಗೆ ನೇರವಾಗಿ ಗುಂಡನ್ನು ಸಹ ಹಾರಿಸಿದ್ವು. ಅಧಿಕೃತ ವರದಿಗಳ ಪ್ರಕಾರ ಕನಿಷ್ಠ ಇಬ್ಬರು ಪ್ರತಿಭಟನಾಕಾರರು ಪೊಲೀಸರ ಗುಂಡಿಗೆ ಬಲಿಯಾಗಿದ್ದಾರೆ ಮತ್ತು ನೂರಾರು ಜನ ಗಾಯಗೊಂಡಿದ್ದಾರೆ. ಪರಿಸ್ಥಿತಿ ಕೈಮೀರ್ತಾ ಇದೆ ಅಂತ ಗೊತ್ತಾಗ್ತಾ ಇದ್ದಂತೆ ಇಸ್ಲಾಮಾಬಾದ್ನಿಂದ ಸಾವಿರಾರು ಹೆಚ್ಚುವರಿ ಪೊಲೀಸ್ ಮತ್ತು ರೇಂಜರ್ಗಳನ್ನ ಪಿಒಕೆಗೆ ಕಳಿಸಲಾಯಿತು. ಅಷ್ಟೇ ಅಲ್ಲ, ಇಡೀ ಪ್ರದೇಶದಲ್ಲಿ ಮೊಬೈಲ್ ಮತ್ತು ಇಂಟರ್ನೆಟ್ ಸೇವೆಗಳನ್ನ ಸಂಪೂರ್ಣವಾಗಿ ಸ್ಥಗಿತಗೊಳಿಸಲಾಯಿತು. ಯಾಕೊತ್ತಾ? ಯಾಕಂದ್ರೆ ಅಲ್ಲಿ ನಡೀತಾ ಇರುವ ಸತ್ಯ ಸರ್ಕಾರದ ದೌರ್ಜನ್ಯದ ವಿಡಿಯೋಗಳು ಮತ್ತು ಫೋಟೋಗಳು ಹೊರ ಜಗತ್ತಿಗೆ ಗೊತ್ತಾಗಬಾರ್ದು ಅಂತ. ಆದ್ರೆ ಸರ್ಕಾರದ ಈ ದಬ್ಬಾಳಿಕೆ ಜನರ ಆಕ್ರೋಶವನ್ನ ಕಡಿಮೆ ಮಾಡುವ ಬದಲು ಅದಕ್ಕೆ ಮತ್ತಷ್ಟು ತುಪ್ಪವನ್ನ ಸುರಿತು. ಅವಾಮಿ ಆಕ್ಷನ್ ಕಮಿಟಿಯ ಪ್ರಮುಖ ನಾಯಕ ಶೌಕತ್ ನವಾಜ್ ಮೀರ್ ಅತ್ಯಂತ ಖಾರವಾಗಿ ಒಂದು ಮಾತನ್ನ ಹೇಳಿದ್ದಾರೆ. ಇವರು ಮಾತಿನಿಂದ ಕೇಳೋರಲ್ಲ, ಇವರಿಗೆ ಚಪ್ಪಲಿ ಏಟನ್ನ ಕೊಡಬೇಕು. ನಮ್ಮ ಹೋರಾಟ ಯಾವುದೇ ಸಂಸ್ಥೆಯ ವಿರುದ್ಧವಲ್ಲ, ನಮಗೆ ನಮ್ಮ ಮೂಲಭೂತ ಹಕ್ಕುಗಳು ಬೇಕು. ಕಳೆದ ಎಪ್ಪತ್ತು ವರ್ಷಗಳಿಂದ ನೀವು ನಮ್ಮನ್ನ ಲೂಟಿ ಮಾಡಿದ್ದೀರಿ, ಸಾಕು, ಇನ್ನಾದ್ರೂ ನಮ್ಮ ಹಕ್ಕುಗಳನ್ನ ಕೊಡಿ, ಇಲ್ಲದಿದ್ರೆ ಜನರ ಹೊಡೆತವನ್ನ ತಿನ್ನಲು ಸಿದ್ಧರಾಗಿ. ಈ ಮಾತುಗಳು ಅಲ್ಲಿನ ಜನರ ಮನಸ್ಥಿತಿಯನ್ನ ಸ್ಪಷ್ಟವಾಗಿ ತೋರಿಸ್ತಾಗಿವೆ. ಹಾಗಾದ್ರೆ ಈ ಜನ ಬೀದಿಗಿಳಿದು ಹೋರಾಡ್ತಾಗಿರೋದು ಯಾಕಾಗಿ? ಅವರ ಬೇಡಿಕೆಗಳೇನು? ಅವರು ಸುಮಾರು ಮೂವತ್ತೆಂಟು ಬೇಡಿಕೆಗಳ ಒಂದು ಪಟ್ಟಿಯನ್ನ ಸರ್ಕಾರದ ಮುಂದಿಟ್ಟಿದ್ದಾರೆ. ಅದನ್ನು ನಾವು ಕೆಲವು ಮುಖ್ಯ ಭಾಗಗಳಾಗಿ ವಿಂಗಡಿಸಬಹುದು. ಮೊದಲನೇದು ಪಾಲಿಟಿಕಲ್ ರೈಟ್ಸ್ ಅಥವಾ ರಾಜಕೀಯ ಹಕ್ಕುಗಳು. ಇವರ ಮೊದಲ ಮತ್ತು ಮುಖ್ಯ ಬೇಡಿಕೆ ನಿಜವಾದ ಸ್ವಾಯತ್ತತೆ. ನಮ್ಮನ್ನ ನಾವೇ ಆಳಿಕೊಳ್ತೇವೆ, ಪ್ರತಿಯೊಂದಕ್ಕೂ ಇಸ್ಲಾಮಾಬಾದ್ನಿಂದ ಬಂದು ನಮ್ಮ ಮೇಲೆ ಅಧಿಕಾರವನ್ನ ನಡೆಸಬೇಡಿ, ನಿಮ್ಮ ಸೇನೆಯ ಹಿಡಿತವನ್ನ ನಿಲ್ಲಿಸಿ. ಪಿಒಕೆ ಅಸೆಂಬ್ಲಿಯಲ್ಲಿ ಪಾಕಿಸ್ತಾನದಲ್ಲಿರುವ ಕಾಶ್ಮೀರಿ ನಿರಾಶ್ರಿತರಿಗಾಗಿ ಹನ್ನೆರಡು ಸೀಟುಗಳನ್ನ ಮೀಸಲಿಟ್ಟಿದ್ದೀರಿ. ಅದರ ಮೂಲಕ ನಮ್ಮ ರಾಜಕೀಯವನ್ನ ನೀವು ನಿಯಂತ್ರಿಸ್ತಾ ಇದ್ದೀರಿ. ಆ ಹನ್ನೆರಡು ಸೀಟುಗಳನ್ನ ಮೊದಲು ರದ್ದುಗೊಳಿಸಿ ಅನ್ನೋದು ಅವರ ಮೊದಲ ಆಗ್ರಹ. ಇನ್ನು ಆರ್ಥಿಕ ನ್ಯಾಯ ಅಥವಾ ಎಕಾನಮಿಕ್ ಜಸ್ಟಿಸ್, ಇದು ಅತ್ಯಂತ ಪ್ರಮುಖವಾದ ಬೇಡಿಕೆ ಸ್ನೇಹಿತರೆ. ಪಿಒಕೆಯಲ್ಲಿ ಅನೇಕ ನದಿಗಳಿವೆ. ಈ ನದಿಗಳಿಗೆ ಅಣೆಕಟ್ಟನ್ನ ಕಟ್ಟಿ ಬೃಹತ್ ಹೈಡ್ರೋ ಪವರ್ ಪ್ರಾಜೆಕ್ಟ್ಗಳನ್ನ ನಿರ್ಮಿಸಲಾಗಿದೆ. ಇಲ್ಲಿ ಉತ್ಪಾದನೆಯಾಗುವ ವಿದ್ಯುತ್ತನ್ನ ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯಕ್ಕೆ ಮತ್ತು ಇಸ್ಲಾಮಾಬಾದ್ಗೆ ಕೊಡಲಾಗ್ತಾಗಿದೆ. ಆದ್ರೆ ಪಿಒಕೆಯ ಜನರಿಗೆ ಮಾತ್ರ ದಿನದ ಇಪ್ಪತ್ನಾಲ್ಕು ಗಂಟೆಯೂ ವಿದ್ಯುತ್ ಇರೋದಿಲ್ಲ. ನಿರಂತರ ಪವರ್ ಕಟ್ ಆಗ್ತಾನೆ ಇರುತ್ತೆ. ನಮ್ಮ ಸಂಪನ್ಮೂಲವನ್ನ ಬಳಸಿ ನಮ್ಮನ್ನೇ ಕತ್ತಲೆಯಲ್ಲಿ ಇಟ್ಟಿದ್ದೀರಿ. ನಮಗೆ ಸಬ್ಸಿಡಿ ದರದಲ್ಲಿ ರೇಷನ್ ಕೊಡಿ ಮತ್ತು ವಿದ್ಯುತ್ ಬಿಲ್ಲನ್ನ ಉತ್ಪಾದನಾ ವೆಚ್ಚಕ್ಕೆ ಅನುಗುಣವಾಗಿ ನಿಗದಿಪಡಿಸಿ ಅಂತ ಅವರು ಕೇಳ್ತಾಗಿದ್ದಾರೆ. ಇನ್ನು ಮೂರನೇದಾಗಿ ಸಿವಿಲ್ ಅಂಡ್ ಹ್ಯೂಮನ್ ರೈಟ್ಸ್, ಅಂದ್ರೆ ನಾಗರಿಕ ಮತ್ತು ಮಾನವ ಹಕ್ಕುಗಳು. ನಮಗೆ ಮಾತನಾಡುವ ಸ್ವಾತಂತ್ರ್ಯ ಇಲ್ಲ, ಶಾಂತಿಯುತವಾಗಿ ಸಭೆ ಸೇರುವ ಸ್ವಾತಂತ್ರ್ಯ ಇಲ್ಲ. ಎಲ್ಲೆಲ್ಲೂ ಸೇನೆ ಮತ್ತು ಪೊಲೀಸರ ದಬ್ಬಾಳಿಕೆ ನಡೀತಾಗಿದೆ. ಇದನ್ನ ನಿಲ್ಲಿಸ್ಬಿಡಿ, ನಮಗೆ ಮನುಷ್ಯರಂತೆ ಬದುಕಲು ಬಿಡಿ ಅನ್ನೋದು ಅವರ ನೋವಿನ ನುಡಿ. ಸರಳವಾಗಿ ಹೇಳಬೇಕು ಅಂದ್ರೆ ಪಾಕಿಸ್ತಾನದ ಶೋಷಣೆಯಿಂದ ನಮಗೆ ಆಜಾದಿ ಬೇಕು ಎನ್ನುವ ಕೂಗು ಈಗ ಜೋರಾಗಿ ಕೇಳಿ ಬರ್ತಾಗಿದೆ. ಈ ಇಡೀ ಘಟನೆಯನ್ನ ಭಾರತ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾಗಿದೆ.
ಪಾಕಿಸ್ತಾನಕ್ಕೆ ಇದರ ಪರಿಣಾಮ ಏನಾಗುತ್ತೆ ಗೊತ್ತಾ? ಈ ಪ್ರತಿಭಟನೆಗಳು ಪಾಕಿಸ್ತಾನದ ಕಾಶ್ಮೀರ ನೀತಿಗೆ ಬಿದ್ದ ಒಂದು ದೊಡ್ಡ ಹೊಡೆತ ಅಂತಾನೆ ಹೇಳ್ಬಹುದು. ಪಾಕಿಸ್ತಾನ ಯಾವಾಗಲೂ ಭಾರತದ ಜಮ್ಮು ಮತ್ತು ಕಾಶ್ಮೀರದ ಬಗ್ಗೆ ಮೊಸಳೆ ಕಣ್ಣೀರನ್ನ ಸುರಿಸ್ತಲೇ ಇರುತ್ತೆ. ಆದ್ರೆ ತಮ್ಮ ಹಿಡಿತದಲ್ಲಿರುವ ಕಾಶ್ಮೀರದ ಜನರೇ ತಮ್ಮ ವಿರುದ್ಧ ತಿರುಗಿ ಬಿದ್ದಿರೋದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನದ ಬಣ್ಣವನ್ನ ಬಯಲು ಮಾಡಿದೆ. ನಿಮ್ಮಲ್ಲಿರುವ ಜನರನ್ನೇ ನೀವು ಚೆನ್ನಾಗಿ ನೋಡ್ಕೊಳಕ್ಕಾಗ್ತಾ ಇಲ್ಲ, ಇನ್ನು ನಮ್ಮ ಕಾಶ್ಮೀರದ ಬಗ್ಗೆ ಮಾತಾಡ್ತೀರಾ ಎಂಬ ಪ್ರಶ್ನೆಗೆ ಪಾಕಿಸ್ತಾನ ಉತ್ತರ ಕೊಡಬೇಕಾಗುತ್ತೆ. ಈ ಚಳುವಳಿ ಹೀಗೆಯೇ ಮುಂದುವರೆದ್ರೆ ಅದು ಪಾಕಿಸ್ತಾನದ ಸಾರ್ವಭೌಮತ್ವಕ್ಕೆ ಸವಾಲಾಗಬಹುದು. ಇನ್ನು ಇದರಿಂದ ಭಾರತಕ್ಕಾಗುವ ಲಾಭಗಳೇನಾದರೂ ಇದೆಯಾ ಅಂತ ನೋಡೋದಾದ್ರೆ, ಭಾರತ ಮೊದಲಿನಿಂದಲೂ ಒಂದೇ ಒಂದು ವಾದವನ್ನ ಮುಂದಿಡ್ತಾ ಇದೆ. ಪಿಒಕೆ ಮತ್ತು ಗಿಲ್ಗಿಟ್ ಬಲ್ತಿಸ್ತಾನ್ ಭಾರತದ ಅವಿಭಾಜ್ಯ ಅಂಗ. ಪಾಕಿಸ್ತಾನ ಅದನ್ನ ಅಕ್ರಮವಾಗಿ ಆಕ್ರಮಿಸಿಕೊಂಡಿದೆ. ಈಗ ಪಿಒಕೆಯ ಜನರೇ ಪಾಕಿಸ್ತಾನದ ಆಡಳಿತವನ್ನ ವಿರೋಧಿಸ್ತಾ ಇರೋದು ಭಾರತದ ಈ ವಾದಕ್ಕೆ ನೈತಿಕ ಮತ್ತು ರಾಜಕೀಯ ಬಲವನ್ನ ತಂದುಕೊಟ್ಟಿದೆ. ವಿಶ್ವಸಂಸ್ಥೆಯಂತಹ ವೇದಿಕೆಗಳಲ್ಲಿ ಪಾಕಿಸ್ತಾನದಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆ ಹೇಗೆ ನಡೀತಾ ಇದೆ ಎಂಬುದನ್ನ ಜಗತ್ತಿನ ಮುಂದೆ ಇಡಲು ಭಾರತಕ್ಕೆ ಇದೊಂದು ಪ್ರಬಲ ಅಸ್ತ್ರವಾಗಲಿದೆ. ಸದ್ಯಕ್ಕೆ ಪಾಕಿಸ್ತಾನ ಸರ್ಕಾರ ಬಲಪ್ರಯೋಗವನ್ನ ಮಾಡಿ ಪ್ರತಿಭಟನೆಯನ್ನ ತಾತ್ಕಾಲಿಕವಾಗಿ ಚದುರಿಸಿದೆ. ಆದರೆ ಜನರೊಳಗಿನ ಸಿಟ್ಟಿನ ಬೆಂಕಿ ಇನ್ನೂ ಆರಿಲ್ಲ. ಆವಾಮಿ ಆಕ್ಷನ್ ಕಮಿಟಿ ಮತ್ತೆ ಅಕ್ಟೋಬರ್ ಹದಿನೈದರಿಂದ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನ ಪುನರಾರಂಭಿಸುವುದಾಗಿ ಎಚ್ಚರಿಕೆಯನ್ನು ನೀಡಿದೆ. ಹಾಗಾದ್ರೆ ಮುಂದೆ ಮೂರು ಸಾಧ್ಯತೆಗಳಿವೆ. ಮೊದಲನೇದು ಮಾತುಕತೆ. ಪಾಕಿಸ್ತಾನ ಸರ್ಕಾರ ಪ್ರತಿಭಟನಾಕಾರರೊಂದಿಗೆ ಮಾತುಕತೆಯನ್ನ ನಡೆಸಿ ಅವರ ಕೆಲವು ಆರ್ಥಿಕ ಬೇಡಿಕೆಗಳನ್ನ ಈಡೇರಿಸಿ ಪರಿಸ್ಥಿತಿಯನ್ನ ತಿಳಿಗೊಳಿಸಲು ಪ್ರಯತ್ನಿಸಬಹುದು. ಇನ್ನು ಎರಡನೇದು ದಬ್ಬಾಳಿಕೆ. ಸರ್ಕಾರವು ಇನ್ನಷ್ಟು ಸೇನೆಯನ್ನ ಬಳಸಿ ಚಳುವಳಿಯನ್ನ ಕ್ರೂರವಾಗಿ ಹತ್ತಿಕ್ಕಬಹುದು. ಆದರೆ ಇದು ವಿಷಯವನ್ನ ಇನ್ನಷ್ಟು ಜಟಿಲಗೊಳಿಸುತ್ತೆ ಹೊರತು ಮತ್ತು ಬಲೂಚಿಸ್ತಾನದಂತೆ ಇಲ್ಲಿಯೂ ಒಂದು ದೀರ್ಘಾವಧಿಯ ಸಶಸ್ತ್ರ ಹೋರಾಟಕ್ಕೆ ಕಾರಣವಾಗಬಹುದು. ಇನ್ನು ದೀರ್ಘಾವಧಿಯ ಚಳುವಳಿ. ಈ ಪ್ರತಿಭಟನೆಯು ಕೇವಲ ಆರ್ಥಿಕ ಬೇಡಿಕೆಗಳನ್ನ ಮೀರಿ ಒಂದು ರಾಜಕೀಯ ಚಳುವಳಿಯಾಗಿ ಕಾಶ್ಮೀರ್ ಸ್ಪ್ರಿಂಗ್ನಂತೆ ರೂಪಾಂತರಗೊಳ್ಳಬಹುದು. ಇದು ಪಾಕಿಸ್ತಾನಕ್ಕೆ ಅತ್ಯಂತ ಅಪಾಯಕಾರಿ ಬೆಳವಣಿಗೆಯಾಗಲಿದೆ. ಒಟ್ನಲ್ಲಿ ಪಾಕಿಸ್ತಾನ ಒಂದು ರೀತಿ ಅಡ್ಡಕತ್ತರಿಯಲ್ಲಿ ಸಿಲುಕಿದಂತೆ ಆಗಿದೆ. ಬೇಡಿಕೆಗಳನ್ನ ಈಡೇರಿಸಿದ್ರೆ ಸರ್ಕಾರದ ಹಿಡಿತ ತಪ್ಪುತ್ತೆ ಎಂಬ ಭಯ, ಬೇಡಿಕೆಗಳನ್ನ ನಿರಾಕರಿಸಿ ದಬ್ಬಾಳಿಕೆ ನಡೆಸಿದ್ರೆ ಚಳುವಳಿ ಇನ್ನಷ್ಟು ತೀವ್ರಗೊಂಡು ಕೈಯಿಂದಲೇ ಜಾರಿ ಹೋಗುವ ಅಪಾಯ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಪಿಒಕೆ ಜನರ ಬೇಡಿಕೆಗಳು ನ್ಯಾಯಸಮ್ಮತವೇ? ಪಾಕಿಸ್ತಾನದ ಮುಂದಿನ ನಡೆ ಏನಾಗಿರಬಹುದು ಮತ್ತು ಭಾರತ ಈ ಅವಕಾಶವನ್ನ ಹೇಗೆ ಬಳಸಿಕೊಳ್ಬೇಕು? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.